ಸುನಂದವ, ಸೌತೆಕಾಯಿ ಅದಕ್ಕವು ಹೆಸರು ಬೇಳೆ ಹಾಕಿ ಒಂದಿಟ್ಟು ಇದನ್ನ ಸೌತೆಕಾಯಿ ಹಾಕಿ ಕೊಸಂಬರಿ ಮಾಡ್ಬೇಕಂತ. ಹ್ಞೂ ಬೇಷ್ ಆತ್ ತಗೋ. ಇದು ನಮ್ಮ ಹೊಲ್ದಾನೋ ಇವು? ಹ್ಞೂ ರೀ ಅತ್ತಿ. ಹ್ಞೂ ನಿಮ್ಮ ವಾರ ಫೋನ್ ಹಚ್ಚಿದ್ರೇನವ? ಎಷ್ಟೊತ್ತಿಗೆ ಬರ್ತಾರೇನು ತಂಗಿ? ಮತ್ತು ಒಂದು ಐದು ಮಂದಿ ಆಗಿ ಬರ್ತಾರಂತ್ರಿ ಅವರು. ಬರಾಕ ಇನ್ನೊಂದು ತಾಸು ಆಗುತ್ತೆ ಅಂತಂದು ಹೇಳ್ರಿ ಅವ್ವ. ಗಾಡಿ ಮಾಡ್ಕೊಂಡ್ ಬರಾಕತ್ತಾರ? ಬುತ್ತಿ ಎಲ್ಲ ತರಾಕ ಇವ್ರಿಗೆ ಬಸ್ನ್ಯಾಗ ಬರಾಕ ತೊಡ್ರಾಗತ್ತ, ಬೇಡ ಅಂತೇಳಿ ಅಪ್ಪಾಜಿ ಒಂದು ಕಾರ್ ಮಾಡಿ ಕೊಟ್ಟು ಕಳ್ಸಾಕತ್ತಾರೆ. ಚಲೋ ಆತ. ಹ್ಞೂ ಮನ್ಯಾಗ ಒಂದಿಟ್ಟು ಅಡ್ಗೆ ಮಾಡ್ಬೇಕು ನಾವು. ಅತ್ತಿ ಅವರು ಚಪಾತಿ ಅದು ಭಾಳ ಮಾಡ್ಕೊಂಡ್ ಬಂದಿರ್ತಾರ, ಪಲ್ಯ ಅದು ತರ್ತಾರ. ನಾವು ಸುಮ್ಮನೆ ಒಂದಿಷ್ಟು ಬೇಳೆ ಹಾಕ್ಬಿಡೋಣ ರೀ. ಅಲ್ಲ ನೀವು ಹ್ಞೂ ಅಂದ್ರೆ ಹಾಕೀನಿ, ಇಲ್ಲಾಂದ್ರೆ ಬೇಡ. ಆತ್ ತಗೋರವ, ಆಟ ಮಾಡೋಣಂತ. ಈಗ ಎಷ್ಟು ನಾವು ಒಂದಿಷ್ಟು ಮಂದಿ ಈಗ ಮನೆಯವ್ರಿಗೆ ಎಟ್ಟ ಹೋಳಿಗೆ ಅವು ಬುದ್ರೊಟ್ಟಿ ಅವು ಹಂಚೋದು ಅದು ಬೇರೆ. ತೆಪ್ಪೇರು ಬಿಡೋದು ಒಂದು ಸೇರು ಹಾಕಿಬಿಡು, ಸೇರಿನ ಮ್ಯಾಗ ಹಾಕಿಬಿಡು, ಏನೋ ಮುಕ್ಕ ಇರೋಲ್ದಕ್ಕೆ ಅದೇನು ಹೂರ್ ನುಳಿತಿ ಅಂದ್ರೆ ಏನು ಅದೇನು ಕೆಡತ್ತನ, ಫ್ರೀಜ್ನಾಗ ಇಡಕ್ಕೆ ಬರ್ತೈತಿ. ಆಯ್ತು ರೀತಿ, ಹಂಗೆ ಒಂದಿಟ್ಟು ಕೋಸಂಬರಿ ಇದು ಮಾಡ್ಬಿಡ್ತೀನಿ. ಮತ್ತೆ ಏನಾರ ಮಾಡ್ಬೇಕಿತ್ತು ರೀತಿ? ಅವು ಬಾಳ್ಕದ್ದು ಇವು ಮೆಣಸಿನ್ಕಾಯಿ ಕರಿ ಒಂದಿವ್ಸ ಒಂದಿಷ್ಟು ಶಾಲಿಗೆ ಕರೆದು ಬಿಡು. ಈಗೇನು ಅದ್ರದ್ದು ಏನು ಅರ್ಜೆಂಟ್ ಇಲ್ಲ, ಹಿಂದೆಗಡೆ ಕರಿಯಾಕ ಬರ್ತೈತಿ. ಆದ್ರ ಈಗ ಅದನ ಹಾಂ ಸೋಮಶೇಖರ ಆ ಮ್ಯಾಗ ಡಬ್ಬೆಗೆ ಇಟ್ಟಿವಲ್ಲ ಅವ್ನು ತೆಗೆದು ಇಸ್ಕೊಂಡ್ಬಿಡು ಒಂದಿವ್ಸ. ಹ್ಞೂ ಆಯ್ತು ಆಡ್ರಿ ಐತಿ. ಒಂದಿಟ್ಟು ಏನಾರ ಹೊಟ್ಟೆಗೆ ಹಾಕೊಂಡೇನೋ ಸುನಂದವ, ಏನು ಹಂಗ ಅಡ್ಯಾಡಕತ್ತೀಯ? ಅತ್ತಿ ನಾ ಇವತ್ತು ನಾಷ್ಟನ ಮಾಡಲಿಲ್ಲ, ಯಾಕಂದ್ರೆ ಇನ್ನು ಅವರದು ಬಂದ್ರಂದ್ರೆ ಅವ್ರು ಬಂದಾಗ ಎಲ್ಲ ಮಾಡ್ಕೊತ ಕೊಡಕ್ಕಾಗಿಲ್ಲ. ಅದಕ್ಕೆ ಮನೆ ಅದು ಒರೆಸಿ ಜಳಕ ಪೂಜೆ ಮಾಡೋ ಹೊತ್ತಿಗೆ ಇಷ್ಟು ತಾಯಿ ಬಿಡ್ತೀರಿ. ಇನ್ನೂ ನಾಷ್ಟ ಮಾಡಿಲ್ರಿ ಅತ್ತಿ ನಾನು. ಅಲ್ವೇ ನೀ ಹಂಗ ಇದ್ದಕ್ಕೆ ಏನಾರ ಒಂದಿಟ್ಟು ತಿನ್ಬೇಕಿಲ್ಲ, ಒಂದಿಷ್ಟು ಹಾಲಾರ ಕುಡಿಬೇಕು. ನಿಂದೊಂದು ಹೆಚ್ಚಿನ ಐತೆ ತಗೋರ್ವ. ಆಕೆಲ್ಲ ನಿನ್ನೆಗಾನಿ ಮಕ್ಕೊಂಡಾಕಿ ಇನ್ನೂ ಎದ್ದಿರಕಿಲ್ರಿ ಅತ್ತಿಕಿ. ಹ್ಞೂ ಮಹಾರಾಜನ ಮೊಮ್ಮಗಳಿಕಿ ಏಟ್ ಹೇಳೋದಪ್ಪ, ಹೇಳೋರು ಏಟ್ ಹೇಳ್ತಾರ. ಹಾ ಸೋಮಶೇಖರ ನೋಡಪ್ಪ ನಿಮ್ಮ ತಮ್ಮನ ಹಿಂತಿ ಆಟನ. ಹಾ ಎಂತದಿದು ಆಲೆ ಒಂಬತ್ತು ಹೊಡೆದತಿ, ಇನ್ನೂ ಆದ್ರೂ ಎದ್ದಿಳಿದು ಬಂದಿಲ್ಲ. ನಾನು ಹೋಗ್ಲಿ ಬಿಡು ಅಂತೇಳಿ ಕೈ ಬಿಟ್ನಪ್ಪ. ಏಟ್ ತಿಳಿಸಿ ಹೇಳಿದೆ ತಿಳ್ಕೊಂತೇನ, ಅದು ಇಲ್ಲಪ್ಪ. ನಮ್ಮ ಸಾಕಾಗೈತಪ್ಪ ಯಪ್ಪ. ಈ ಸತಿ ನಮಗ ತಲೆ ಚಿಂಗೆದ್ದೆ ಹಿಡಿದು ಹೋಗೈತಿ. ಬಡ ಬಡ ಆಕಿ ಗಂಡ ಬಂದಂದ್ರ ಆಕಿ ಹಿಂಬಾಲ್ ಹೆಚ್ಚಿ ಕೊಡ್ತೀನಪ್ಪ. ಅವ್ನ ಹಿಂಬಾಲ ಏನಾರ ಯಾಕೆ ಮಾಡ್ಕೊಂಡು ಹೋಗಲ್ರಕ್ಕ ಅವ್ರು. ಹೇಳುವಾರ ಏಟ್ ಹೇಳ್ತಾರಪ್ಪ, ಹಾ ತಿದ್ದುವಾರ ಏಟ್ ತಿದ್ದುತ್ತಾರ ಇವ್ರನ್ನ, ಏಟ್ ಅಂತ ತಿದ್ದುದು ಇವಕ್ಕ ಒಂದೇನೇನು ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡಂಗಿಲ್ಲ. ಹೇಳ್ದಾಗ ಹೊಯ್ಕಂತ ಹೈಕಂತ ಈಗ ಅಂಕ್ರು ಆಣಿ ಮಲ್ತಂಗ ಮಲಿಯಾಕತ್ತ ನೋಡಕಿ.
ಹೋಲ್ ಬಿಡ್ಬೆ ಸುಮ್ಮನೆ ಇವತ್ತು ಮನೆಗೆಲ್ಲ ಮತ್ತು ಮಂದಿದು ಬರ್ತಾರ, ಅವ್ರು ಬಂದಾಗ ಸುಮ್ಮನೆ ನೀವು ಎಲ್ಲ ಜಗಳ ಅದು ಮಾಡ್ಕೋತ ಕುಂದ್ರಕ್ಕೆ ಹೋಗ್ಬೇಡ್ರಿ. ನೀವು ಒಂದು ಅನ್ನೋದು ಅವ್ರೊಂದು ಅನ್ನೋದು ಮತ್ತು ಅವ ಮಾತಿ ಮಾತಿ ಬೆಳಿತಾವು, ಏನೋ ಅನ್ನಕ್ಕೆ ಹೋಗ್ಬೇಡ, ಸುಮ್ಮನೆ ಬಿಡು.
ಅತ್ತಿ ನಾ ಎಲ್ಲ ಮಾಡ್ತೀನಿ ಬಿಡ್ರಿ ಕೆಲಸನ, ಸುಮ್ಮನೆ ಮನ್ಯಾಗ ಜಗಳ ಅದು ಚಂದ ಇರಂಗಿಲ್ರಿ, ನಾ ಮಾಡ್ಕೋತೀನಿ ಬಿಡ್ರಿ. ಇವು ಕೂಡಿಗೆ ಬಾರ ಭೂಮಿಗೆ ದಂಡ ನೋಡಪ್ಪ, ಇಂಥವು ಕರ್ಮ ನಮಗ ಜೋಡಾಗ್ಯಾವು. ನಿಮ್ಮ ತಮ್ಮಗ್ ಬಡ್ಕೊಂಡ್ಯಪ್ಪ ನಾನು ಸಾಕಾಗೋಯ್ತೆ ಆ ಹುಡುಗಿ ಕಾಲಾಗಿಂದ. ಆ ಬಡ್ಕೊಂಡೆ ಬ್ಯಾಡ ಹುಡುಗಿ ಬ್ಯಾಡ ಹುಡುಗಿ ಅಂತೇಳಿ ನಮ್ಮ ಮಾತೆಲ್ಲಿ ಕೇಳ್ತಾವ. ಇನ್ನ ಹುಡುಗಿ ಬಾಂಡೆ ತಿಕ್ಕಿ ತಿಕ್ಕ ಸತ್ತೋಕತಿ ಹುಡುಗಿ. ಸುಮ್ಮನೆ ಒಂದಿಷ್ಟು ಬಾಯಿ ಇವನ್ನ ಎಲ್ಲಿ ಹಿರ್ಕೊಂಡ್ ಬಂದ್ಬಿಡು. ಹ್ಮ್ ಬಾಳೆಯಲ್ಲಿ ಊಟ ಮಾಡಿದ್ರ ಆತ ಅದ್ರಾಗ ಮತ್ತೆ ಏಟ್ ಅಂತ ಬಾಂಡೆ ತಿಕ್ಕುದಿ ಹುಡುಗಿ.
ಹ್ಞೂ ಆಯ್ತು ಅಳ್ಬಿ. ಮತ್ತು ಇವ್ರನ್ನ ಕರಿಬೇಕಂತ ಮಾಡೇನಿ ಬೇ. ಅವ ಇದನ್ನ ಮಲ್ಲೇಶಪ್ಪನ, ಆ ದ್ಯಾವಪ್ಪನ, ಕರಿಯಪ್ಪನ, ಅವ ಶೀಗೇನಪ್ಪನ, ದ್ಯಾಮಪ್ಪನ.
ಹ್ಮ್ ಆಯ್ತು ಕರಿಯಪ್ಪ. ಯಪ್ಪ ಮತ್ತೆ ಇಷ್ಟ ಮಂದಿ ಇಟ್ಟು ಹೇಳಿ ಇಷ್ಟ ಮಂದಿ ಕರ್ಕೊಂಬ, ನಿನ್ನೊಂದು ಹೆಚ್ಚಿಂದ ಐತಿ, ಐದಾರು ಮಂದಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಿ, ಹತ್ತು ಮಂದಿ ತಂದು ಒಳಗೆ ಹೋಗಿಸ್ತೀನಿ ನೀನು. ಮಾಡುವರ್ ನಿಟ್ಟಿರಿಯಪ್ಪ, ಅದೊಂದ ಬಸರೇನ್ ಮಗಳು ಏಟ್ ಅಂತ ಮಾಡ್ಬೇಕು ದಗದಾನ.
ಏ ಇದೇನು ಚಂದ್ರು, ಅಲ್ಲ ಸಕಾಲಿಲ್ಲ ಸುದ್ದಿ ಇಲ್ಲ, ಏಕದಮ್ಕ ಬಂದ್ಬಿಟ್ಟಿಯಲ್ಲ?
ಚಂದ್ರು ಅಲ್ಲ ಬರ್ತೀನಂತೆ ಏನು ಹೇಳಿಲ್ಲ ಲೇಪ. ಆದ್ರೆ ನೀ ಬಂದಿತ್ತಿಲ್ಲ ಆತಪ್ಪ, ಭಾಳ ಖುಷಿ ಆತ. ಈಗ ಬಂದ್ರಿ, ಆರಾಮಲ್ರಿ?
ಹ್ಞೂ ರೀ ಮೈನಿ. ಅಲ್ಲಲ್ಲಿ ಏನೇ ಹೇಳಾರ್ದ ಬಂದಿಲ್ಲ, ಇನ್ನೂ ಒಂದು ತಿಂಗಳು ಬಿಟ್ಟು ಬರ್ತೀನಿ ಅಂದಿದ್ದಿ.
ಯಾಕೆಪ್ಪ ನಿನ್ನ ಮಕ ಯಾಕೆ ಸಪ್ಪಾಗೈತಿ ಚಂದ್ರು? ಆರಾಮದಿ ಇಲ್ಲ? ಏನಾತ?
ಅಯ್ಯೋ ಏನು ಕೇಳ್ತೀವಿ ಅವ್ವ, ನನಗೆ ಒಟ್ಟ ಆರಾಮ್ನ ತಪ್ಪವಲ್ದು. ಒಂದು ವಾರ ಒಪ್ಪತ್ತಾತು, ಬರೀ ಜ್ವರ ಕಡಕತ್ ಬಿಟ್ಟಾವು.
ಅಯ್ಯೋ ಶಿವನ, ಅಲ್ಲ ಯಪ್ಪ ನಾ ಫೋನ್ ಹಚ್ಚದಾಗ ಏನು ಹೇಳಿಲ್ಲಲ್ಲ, ಈಗ ಆರಾಮದಿ ಇಲ್ಲ?
ಏ ನೀವ ಗಾಬರಿ ಬೀಳ್ತೀರಂತ ನಾ ಏನು ಹೇಳಿಲ್ಲ. ನನಗೆ ಒಂದು ವಾರ ಒಪ್ಪತ್ತಾತು, ಒಟ್ಟು ಜ್ವರನ ತಪ್ಪವಲ್ಲು, ಹೊತ್ತೇಳಿ ತಪ್ಪಿಸಿ ಜ್ವರ ಬರ್ತಾವು, ಏನು ಕೇಳ್ತೀವ. ಮತ್ತು ಡಾಕ್ಟ್ರಿಗೆ ತೋರಿಸಿದೆ, ಅವರು ಟೈಫಾಯ್ಡ್ ಆಗೈತಿ ಅಂತಂದ್ರು. ಅದಕ್ಕೆ ಒಂದು ತಿಂಗಳ ರಜಾ ಹಾಕೊಂಡ್ಬಂದೆ ಸರ್ ಹೇಳಿ. ಹ್ಞೂ ಏ ನೀನು ಫೋನ್ಯಾಗ ಹೇಳ್ಬೇಕಿಲ್ಲಲೇ ನಮಗೂ, ಬಂದಿತ್ತು ಚಲೋ ಆತ್ ಬಾ.
ಈಗ ಹೆಂಗದಿಯಪ್ಪ ನೀನು?
ಹೆಂಗಂದ್ರಿ ನಾವ ಗುಳಿಗೆ ಅದು ಕೊಟ್ಟಾರ, ಒಟ್ಟು ರೆಸ್ಟ್ ಮಾಡಂತೆ ಹೇಳಿದ್ರು. ಅದಕ್ಕೆ ಅಲ್ಲಿ ಆದ್ರೆ ನಮ್ಗೆ ಅದು ಪತ್ತೆ ಹೇಳ್ಯಾರ ಊಟದ್ದು, ಅಲ್ಲೆಲ್ಲ ಪತ್ತೆ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಸುಮ್ಮನೆ ಕಿತ್ಕೊಂಡ್ಬಂದು ನೋಡಿ ಒಂದು ತಿಂಗಳು ರಜಾ ಹಾಕಿ.
ಬೇಜಾತ ಬಾರೆಯಪ್ಪ ದೇವ್ರ, ಏನಯ್ಯಪ್ಪ ಇದು ಸುದ್ದಿ ನೋಡ ಸೋಮಶೇಖರ, ನಿಮ್ಮ ಅಣ್ಣನ ಮಕ ಹೀರ್ ಒಗದತಿ, ಜ್ವರ ಬಂದು ಏನು ಉಳ್ದಿಲ್ಲ. ಬಡ ಬಡ ತಿಪ್ಪಣ್ಣ ಡಾಕ್ಟರ್ ಹತ್ರ ಒಂದಿಟ ಕರ್ಕೊಂಡು ಹೋಗು, ಇನ್ನೊಂದಿಟ್ಟು ತೋರ್ಸ್ಕೊಂಡ್ ಬಂದ್ಬಿಡಪ್ಪ, ಎಲ್ಲಿ ತಗಲು. ಹ್ಞೂ ಈಗೆಲ್ಲ ಕಾಲಮಾನ ಸೂಕ್ಷ್ಮ ಅದಾವು.
ಹ್ಞೂ ಆಯ್ತು ಆಳ್ಬಿ, ಕರ್ಕೊಂಡು ಹೋಗ್ತೀನಿ. ಒಂದಿಟ್ಟು ಈಗ ಬಂದಾನ, ಒಂದು ಸ್ವಲ್ಪ ಏನಾರ ಹೊಟ್ಟಿಗೆ ಪಟ್ಟಿಗೆ ತಿನ್ಕೊಳ್ಳಿ, ತಿನ್ಕೊಂಡ್ಮೇಲೆ ಒಂದು ಹತ್ತರ ಸುಮಾರು ಕರ್ಕೊಂಡು ಹೋಗ್ತೀನಿ ಅಂತ. ತಯಾರಾಗಲಿ ನೀನು, ಕರ್ಕೊಂಡು ಹೋಗ್ತೀನಿ. ಬೇಡಪ್ಪ, ನಾ ದವಾಖಾನೆ ತೋರ್ಸೀನಿ, ಅಲ್ಲೆಲ್ಲ ಗುಳಿಗೆದು ಕೊಟ್ಟಾರ, ಪತ್ತೇನು ಹೇಳ್ಯಾರ, ಎಲ್ಲ ಔಷಧದ ಅದಾವು, ರೆಸ್ಟ್ ಮಾಡ್ತೀನಿ. ಏನು ಡಾಕ್ಟ್ರ್ ಏನು ಬ್ಯಾಡ ತಗೋ, ಡಾಕ್ಟ್ರ್ ಹತ್ರ ಇಲ್ಲಿ ಯಾಕೆ ಹೋಗುದು, ಅಲ್ಲಿನೂ ತೋರ್ಸ್ಕೊಂಬಂದಿನಿ, ಮತ್ತು ಒಂದು ಹುರುಪು ಇಲ್ಲಿ ಹೋಗುದಾ?
ಆದರೂ ಇನ್ನೊಂದ್ಸತಿ ತೋರಿಸಿದ್ರೆ ಹಾಕಿತ್ತು ಬಿಡಪ್ಪ.
ಅಲ್ಲಿ ಅದ ಗುಳಿಗೆ ಕೊಡ್ತಾ ಕೊಟ್ಟಾರ, ಮತ್ತೆ ಇಲ್ಲಿ ದವಾಖಾನೆಗೆ ಹೋದ್ರು ಮತ್ತು ಅದ ಗುಳಿಗೆನ ಕೊಡ್ತಾರೆ ಬಿ. ಸುಮ್ಮನೆ ಎರಡೊಂದು ಹುರುಪು ಏನು.
ಚಂದ್ರಣ್ಣ, ಈಗ ನಿಮಗೆ ಪತ್ತೆ ಹೇಳ್ಯಾರಂತಂದ್ರಲ್ಲ, ನಿಮ್ಗೆ ತಿನ್ನಾಕ ಅದು ನಾಷ್ಟಕ್ಕೆ?
ಹಸಿಕಾಯಿ ಖಾರ ತಿನ್ಬೇಡ ಅಂತ ಹೇಳ್ರಿ ವೈನಿ, ಸಪ್ಪನ್ ಬ್ಯಾಳಿ ರೊಟ್ಟಿ ಬರೀ ಇಂಥದ ಕೊ ತಿನ್ನ ಅಂತಂದಾರ.
ಆಯ್ತು, ನೀವು ಕೈಕಾಲು ಮಕ ತಗೊಂಡು ಬರ್ರಿ, ನಾ ಒಂದು ಎರಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಂತ ನಿಮಗೆ. ನಡಿಯಪ್ಪ, ಎಂತಾದ್ ಬಂತೀಯಪ್ಪ ನಿನಗೆ ಕರೆ ಅಂದ್ರೆ ನಿನ್ನ ಮಕ ನೋಡೋಕ್ಕಾಗವಲ್ಲಪ್ಪ. ಆ ಸೀಪಿ ಹೋಗೋದು ಗೊಟ್ಟಾಗೈತಿ ನಿನ್ನ ಮಕ ನೋಡಿ ಯವ್ವ, ನನ್ನ ಮಗ ತಂಬಿಟ್ಟಾಗಿತ್ತು, ಹೆಂಗಾಗೈತಿ ನೋಡು, ಒಂದು ವಾರ ಜ್ವರದ ಬರ್ತಕ್ಕ.
ಆಕೆಲ್ಲದಳ ರಶ್ಮಿ ಕಾನಾನ ಮಾಡಲ್ಲ.
ದ್ವಾರ್ಸೆ ನಿಮ್ಮ ಮನೆ ಯಾಕೆಪ್ಪ ಆಕಿ? ಮಾರಾಣಿ ಮಾರಾಣಿ ಅಡಿಗೆ ಇನ್ನೂ ಎತ್ತರ ಆಗಿಲ್ಲಪ್ಪ, ಮಾರಾಣಿ ಇನ್ನೂ ಕೆಳಗಿಳಿದು ಬಂದಿಲ್ಲ ದರಿಗೆ.
ಒಂಬತ್ತು ಹತ್ತಾಗೈತಿ, ಇನ್ನೂ ಮಕ್ಕೊಂಡಳನ? ಅಲ್ಲ ನೀನಾರು ಎಬ್ಸ್ಬೇಕಾಕಿನ?
ಬೇಡಪ್ಪ ಬೇಡ, ಅದನ್ನ ಹೇಳಿದ್ದಕ್ಕ ಅತ್ತಿ ಬೇರಿಕೆದ ಅಂತ ಅನ್ಸ್ಕೊಂಡೆ. ಇದನ್ನ ಹೇಳೋದು ಯಾಕೆಪ್ಪ ಬೇಕು? ನಾ ಯಾಕೆ ಕೆಟ್ಟ ಅನ್ಸ್ಕೊಳಕ್ ಹೋಗ್ಲಿ? ತಿಳ್ದಾಗ ಬರ್ಲಿ, ತಿಳ್ದಾಗ ತಿನ್ಲಿ, ತಿಳ್ದಾಗ ಹೋಗ್ಲಿ. ಆ ಚಂದನ ಬಾಳೆದ್ದು ಹೇಳ್ಕೊಟ್ರ ನಿನ್ ಹೆಂಡತಿ ಮಕ ಅನ್ನೋದು ಇಟ್ಟು ದಾಮ ಮಾಡ್ತಾಳ. ಬಾಳೆದ್ ಕಲ್ಕೊರವ ಅಂತ ನಾ ಹೇಳ್ತಾನಿ, ಅದನ್ನ ಬಿಟ್ಟು ಆ ಹಿಂಗತಿ ಮಾಡ್ತಾಳಪ್ಪ. ಮತ್ತೆ ನಾವ್ ಏಟ್ ಅಂತ ಹೇಳೋನು, ನಾ ಎಲ್ಲ ಹೇಳೋದು ಕೇಳೋದು ಬಿಟ್ಟು ಬಿಟ್ಟಿನಿ ನೋಡು. ನಮಗ ನೀಟ ಅತ್ತಿ ಸೊಸಿ ದಗದ ಮಾಡ್ಕೊಂತೀವಿ, ನಮಗ ನೀಗ್ದಾಗ ಮಾಡ್ಕೊಂಡು ತಿಂದ್ ಎದ್ದೇಳ್ತೀವಿ. ಆಕಿಗೆ ಯಾಕ ಒಂದಿಲ್ಲ ನೋ ನಾನಕ್ರು ತವ್ರ ಮನಿಗೆ ಹೋಗಿ ಬಂದ ಅನ್ಸುಟ್ಟು, ಆಕಿ ತವ್ರ ಮನಿಗೆ ಹೋಗಿ ಬಂದ ಅನ್ಸುಟ್ಟು ಬಿಗುವ ಅದಾಳ. ನಾನು ಕೂಡ ಒಟ್ಟ ಮಾತಾಡಂಗೆ ಇಲ್ಲ ಆಕಿ.
ಅಯ್ಯ ರೀ, ನೀವ್ ಯಾವಾಗ ಬಂದ್ರಿ?
ಹ್ಞೂ, ಈಗ ಬಂದೆ. ನೀ ಏನು ಈಗ ಎದ್ದಿನ?
ಹ್ಮ್, ರಾತ್ರಿ ಒಂದ್ ಈಟ್ ಹೊತ್ತ ಮಕ್ಕೊಂಡೆ, ಎತ್ತರನ ಆಗ್ಲಿಲ್ಲ, ಅದಕ್ಕೆ ಈಗ ಎತ್ತರ ಆತು ಬಂದೆ. ನೀವೇನು ನನಗ ಫೋನ್ ಹೇಳಿ ಇಲ್ಲ ಬರ್ತೀನಿ ಅಂತೇಳಿ? ಹ್ಮ್, ನನಗೆಲ್ಲ ಗೊತ್ತೈತ ನೀವ್ ಎದಕ್ ಬಂದಿರಿ ಅಂತೇಳಿ. ನಾನು ಎದಕ್ಕೆ ಕರೆದ್ರ ಒಟ್ಟ ಬರಂಗಿಲ್ಲ. ಮೊನ್ನೆ ನಮ್ಮ ಮನ್ಯಾಗ ಲಗ್ನ ಐತಿ ಬರ್ರಿ ಅಂತೇಳಿ ಹೇಳಿದ್ರ ಒಂದೀಟ್ರ ಬಂದ್ರ ನೀವು? ಈಗ ಸುನಂದ ಅಕ್ಕಗ ನಾಲ್ಕರಾಗ ನಾರಿ ಬುತ್ತಿ ತರ್ತಾರ, ಅದಕ್ಕ ಅತ್ತಿ ಬರ್ರಿ ಅಂತ ಹೇಳಿರ್ಬೇಕು, ಓಡಿ ಬಂದಿರಿ. ಏನ್ ಅನ್ನೋದು ಒಂದೀಟ್ರ ಐತೆ ನಿಮಗ? ಒಂದೀಟ ಫೋನ್ಯಾಗರ ಹೇಳಿದ್ರ ಬರ್ತೀನಿ ಅಂತೇಳಿ. ನಾ ಅಂದ್ರ ನಿಮಗ ಕಾಲನ್ ಕಸ ಆಗೇನಿ.
ರಶ್ಮಿ ಈಗ ಬಂದಾರ ಬಿಡ. ಅವ್ರು ಕೂಡ ಬರೋಣ, ಜಗಳ ತೆಗಿಯೋದು ಚಂದ ಇರ್ತತನ. ಅಲ್ಲ ದೂರಿಂದ ಬಂದಾರ, ಅಲ್ಲ ಚಂದಾಗಿ ಎರಡು ಮಾತು ಮಾತಾಡಿದ್ಬಿಟ್ಟು ಬರೋಣ, ಇವೆಲ್ಲ ಮಾತು ಬೇಕಿತ್ತ?
ಹ್ಮ್, ನಿನಗೂ ನಿನ್ ಗಂಡ ದೂರ ಇದ್ದು ಆ ನಿನಗೂ ಹಿಂಗತಿ ಏನಾರ ಮಾಡಿದ್ರ ಗೊತ್ತಾಕಿತ್ತು. ಏಳೋರಿಗೆ ಎಟ್ಟ ಚಂದವ ಸುನಂದಕ್ಕ, ಅನುಭವಿಸೋರಿಗೆ ಗೊತ್ತದು. ಅಣ್ಣನ್ ಹೆಂಡತಿ ಬೇಕಾದ್ಲಿ ಇವ್ರಿಗೆ, ನಾ ಬ್ಯಾಡಗೇನಿ ಇವ್ರಿಗೆ.
ಅಣ್ಣ ಈಗ ಬಂದಾನ, ಆ ಪರಿಸ್ಥಿತಿನ ಒಂದು ಸ್ವಲ್ಪ ತಿಳ್ಕೊ, ಅವ್ರಿಗೆ ಏನಾಗೈತೆ ಅನ್ನೋದರ ಕೇಳ, ಹಂಗ ಸುಮ್ಮನೆ ಮಾತಾಡ್ತೀಯಲ್ಲ.
ನೀನು ಒಬ್ಬಾಕಿ ಹಿರಿಯಕಿನಾಗಿ ಬಾ ನನಗ. ಹಾ, ಇವ್ರ ಪರಿಸ್ಥಿತಿಗೆ ಏನಾಗೈತಿ? ಎಲ್ಲ ಚಂದಗ ಇರ್ತತಿ. ಹ್ಮ್, ನನಗೆಲ್ಲ ಗೊತ್ತೈತಾಳ. ಈ ಮನ್ಯಾಗ ನನಗೊಂದು ನಿನಗೊಂದು ಮಾಡೋದು ಎಲ್ಲ ಗೊತ್ತೈತಿ ನನಗ. ಏನ್ ಅದೇ ಕರೆದ್ರ ಬರಂಗಿಲ್ಲ. ಅದ ಆ ಅಣ್ಣನ ಹೆಂಡತಿದು ನಾರಿ ಬುತ್ತಿ ತಂದಾರ ಬಾ ಅಣ್ಣನ ಓಡಿ ಬಂದಾರ ಕಳಕುಪ್ಸಕ್ಕನ. ಹ್ಮ್,
ಅತ್ತೀರಿ ಏನ್ ಮಾಡಕತ್ತೀರಿ ನೀವು? ಬಿಡ್ರಿ.
ನಾ ಏನ್ ಅಂತದ್ ಮಾಡಿದ್ದೀನ್ರಿ ಬಡಿಯುವಂತದು? ಇದ್ದಿದ್ದಂಗ ಹೇಳಿದ್ರ ನಿಮ್ಮ ಸಿಟ್ಟು ಬರ್ತತೇನ? ನನ್ನ ಪರಿಸ್ಥಿತಿ ಯಾರಿಗೂ ಅರ್ಥ ಆಗಂಗಿಲ್ಲ.
ಯವ್ವ, ಕೈ ಎತ್ತು ಚಂದ ಇರ್ತತನ, ಸುಮ್ಮ ಇರ್ಬೇ ಯವ್ವ.
ಹ್ಮ್, ಗಂಡ ಹೆಂಡತಿ ಅಗರ ಇಲ್ಲಿ ತಗೋರಿ ನೀವು. ಕೂಸಿನೂ ಚೂರ್ತೀರಿ, ತೊಟ್ಲನು ತೂಗ್ತೀರಿ.
ಇನ್ನೊಂದು ಮಾತು ನಿನ್ನ ಬಾಯಾಗಿಂದ ಬಂತಂದ್ರ ಬ್ರ ಅಂತ ಬಂತಂದ್ರ ಹಲ್ಲೆಲ್ಲ ಉದುರಿಸಿ ಬಿಡ್ತೀನಿ, ಮುಚ್ಚ ಬಾಯಿ. ನನ್ನ ಮಗ ಅಷ್ಟು ದೂರಿಂದ ಬಂದತಿ, ಹಾ ಅದಕ್ಕ ಆರಾಮ್ ಇಲ್ಲಾರ್ದ ಬಂದತಿ, ಸತ್ನ್ಯಾ ಬದುಕಿದ್ನ್ಯಾ ಅಂತೆ ಹೆಂಡತಿ ಅದಕ್ಕೆ ಕೇಳು ಬಿಟ್ಟು ಹಾ ಬಾಯಿ ಬಂದಂಗ ಮಾತಾಡ್ತಿಯಲ್ಲ ಹುಚ್ಚ ಬಾರಿಗೆ. ಅವನ ಪರಿಸ್ಥಿತಿ ಏನೈತೆ ಅನ್ನೋದರ ಒಂದೀಟು ವಿಚಾರ ಮಾಡಿದನ? ಅದು ಹೋಗ್ಲಿ ಬಿಡು, ಈಗ ಬಂದಾನ ನನ್ನ ಗಂಡರ ಅಂತೆ ಯಾರು ಚಂದನ ಮಾತಾಡಕ್ ಬರಂಗಿಲ್ಲನ? ಎಟ್ಟು ನಿಂದು ಊರಿನಿಗೆ
ನೋಡ್ರಿ, ನನಗೇನು ಗೊತ್ತಾಯ್ತಿದ್ದಿಲ್ಲ. ಹಾ, ನನಗೆ ಯಾರು ಇವ್ರು ಆರಾಮ್ ಅದಾರ ಅಂತನೂ ಹೇಳಿಲ್ಲ, ನನಗೆ ನೀವು ಬರ್ತೀರಂತನೂ ಗೊತ್ತಿದ್ದಿದ್ದಿಲ್ಲ ನನಗ.
ನಾ ಯಾರಿಗೂ ಹೇಳಿನೇ ಇಲ್ಲ ಬರ್ತೀನಿ ಅಂತ ಹೇಳಿ.
ಒಂದು ಕಾಮ್ನಿ ಇದ್ಯಾವ್ದ ಇದು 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 ಪಡ್ಪೋಸಿ ಅಂತ ತಂದು ನಮಗ ಜೋಡ್ ಮಾಡಿಟ್ಟಿ. ಇದಕ್ಕ ಸಮಯ ಸಂದರ್ಭ ಅನ್ನೋದು ಒಟ್ಟ ಗೊತ್ತಿಲ್ಲ, ಬರೇ ಒಣ ಶಟಮತಿ, ಆ ಒಣ ಅಹಂಕಾರ ಇದಟ್ಟ ಗೊತ್ತೈತಿ ಹೆಣ್ಣಿಗೆ. ನನ್ನ ಮಗಗ ಆರಾಮಿಲ್ಲ, ಅದಕ್ಕ ಟೈಫಾಯ್ಡ್ ಆಗೈತಿ, ಅದಕ್ಕ ಅದು ಆ ಅಲ್ಲಿಂದ ಇಲ್ಲಿಗೆ ಬಂದತಿ ಆರಾಮಾಗಿ ಹೋಗಾಕ. ಅದು ಬಿಟ್ಟು ಹೆಂಡತಿ ಅದಕ್ಕೆ ನೀ ಏನ್ ಮಾಡ್ಬೇಕು? ಪ್ರೀತಿಯಿಂದ ಬಂದ್ರೆ ಬಿಟ್ರೆ ಏನಾತ್ರಿ ಎತ್ತಾತ್ರಿ ಅಂತ ಕೇಳ್ಬಿಟ್ಟು ಆ ಆ ಹುಡುಗ ಬರೋಣ ಹಾಳ ಮಕ್ಕಳಿ ಅವನ ಮುಂದೆ ಬಂದು ನಿಂತು ಜಳ ತಕೊಂಡ ಈಕಿ ಈಕಿ ಬಾಯಿ ಮಾಡಿ ಬಕ್ಬರ್ಲೆ ಬೀಳು ಆಕಿ.
ವೈ, ನನಗೇನು ಗೊತ್ತಿತ್ತನ್ರಿ? ಆಟಕ್ಕ ನೀವು ಬಡ್ದು ಬಿಡೋದನ?
ಹಾಗೆಲ್ಲಿಂದ ಅದನ್ನೇ ಹೇಳಕತ್ತೀನಿ ರಶ್ಮಿ, ನೀನ್ ಕೇಳಾವಷ್ಟು ವ್ಯವಧಾನನ ನಿನ್ನ ಹತ್ರ ಇದ್ದಿದ್ದಿಲ್ಲ. ಆಕಿಗೆಲ್ಲ ಐತಿ ವ್ಯವಧಾನ? ಒಟ್ಟ ಉತ್ತಂತೆ ಜಳ ತೆಗಿಬೇಕಾ ತೆಗಿಬೇಕು, ಮಾತಾಡ್ಬೇಕಾ ಮಾತಾಡ್ಬಿಡ್ಬೇಕು, ಎಲ್ಲ ಬಿಲ್ಲ ನಾಲಿಗೆ ಹಾ ಒಟ್ಟ ಮಾತಾಡ್ಬೇಕಾ ಮಾತಾಡ್ಬಿಡ್ಬೇಕು. ಅದಕ್ಕೇನು ಗೊತ್ತೈತಿ? ತಿನ್ನೋದು ಅಡ್ಡಾಡೋದು ಅಟ್ಟ ಗೊತ್ತೈತಿ ಇದಕ್ಕೆ.
ಯವ್ವ ಹೋಲ್ ಬಿಡ್ಬೇ ಸುಮ್ಮಾಗ. ಈಗ ಬೀಗರು ಬರೋ ಹೊತ್ತು ಈಗೆಲ್ಲ ಬಾಯ್ ಮಾಡ್ಕೊಂತ ನಿಂದ್ರೆ ಚಂದ ಇರ್ತತನ? ಅವರು ಆಜು ಬಾಜುದವ್ರನ್ನ ಕರ್ಕೊಂಬಂದಿರ್ತಾರ, ಅದು ಸರಿ ಅನ್ಸಂಗಿಲ್ಲ. ಸುಮ್ಮ ಬೇಯವ್ವ.
ಆ ಚೀಲ ತಗೋ, ಕರ್ಕೊಂಡು ಹೋಗವನ್ನ.